Hi hello guys, welcome to our new video guys. ಹೋದ ವಿಡಿಯೋದಲ್ಲಿ ಎಂಡಿಂಗಲ್ಲಿ ಹೇಳ್ದಂಗೆ ನಾವು ಹಕ್ಕಿಗಳ್ನ ಯಾವ ಥರ ಆಯ್ಕೆ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಈಗ ಸ್ಟಾರ್ಟಿಂಗ್ ಹೇಳ್ತಾ ಇದ್ದೀನಿ, ನಾವು ಯಾವ ಥರ ಹಕ್ಕಿಗಳ್ನ ಆಯ್ಕೆ ಮಾಡ್ತೀವಿ ಅಂತ ಮಾತ್ರ ನಾವು ವಿಡಿಯೋದಲ್ಲಿ ತೋರಿಸ್ಕೊಡ್ತಿರೋದು. ಇನ್ನು ಬೇರೆ ಬೇರೆಯವರೆಲ್ಲ ಅವರು ಬೇರೆ ಬೇರೆ ಟೆಕ್ನಿಕಲಿ ಇಲ್ಲ ಅವ್ರು ಗೊತ್ತಿರೋಂಗೆ ಹಕ್ಕಿಗಳ್ನ ಆಯ್ಕೆ ಮಾಡ್ತಾರೆ. ಅದನ್ನ ನಾವು ಯಾವುದೇ ಕಾರಣಕ್ಕೂ ತಪ್ಪು ಅಂತ ಹೇಳೋಕ್ಕೋಗಲ್ಲ. ನಾವು ಯಾವ ಥರ ಹಕ್ಕಿನ ಆಯ್ಕೆ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಸ್ಟಾರ್ಟಿಂಗು ಎಲ್ಲೇ ಅಕ್ಕಿ ನಾವು ಸೆಲೆಕ್ಷನ್ ಮಾಡೋಕ್ಕೆ ಹೋದಾಗ ಫಸ್ಟು ಕಾಲು ಈ ಥರ ನಿಂತ್ಕೊಳ್ಳೋ ಸ್ಟೈಲ್ ನೋಡ್ತೀವಿ, ಯಾವ ಥರ ನಿಂತ್ಕತ್ತೆ ಅಂತ ಅಕ್ಕಿ ನೋಡ್ಬೋದು, ಹೆಂಗೆ ಎದೆನ ಇದು ಮಾಡೋಕ್ಕೆ ನಿಂತ್ಕತ್ತೆ ಅಂತ. ಮತ್ತು ಕಾಲು ನೋಡ್ಬೋದು, ಗಿಡ್ಡಿ ಕಾಲುಗಳ್ನ ನಾವು ಆದಷ್ಟು ಸೆಲೆಕ್ಟ್ ಮಾಡ್ತೀವಿ. ಅಕ್ಕಿ ವೀಡಿಯೋಗೆ ಅಷ್ಟು ಒಂಚೂರು ಗಾಬರಿ ಆಯ್ತೈತೆ, ನಿಂತು ನೋಡ್ಬೋದು ಯಾವ ಥರ ನಡೆಯುತ್ತೆ ಅಂತ. ಈ ಥರ ಆ್ಯಕ್ಟಿವ್ ಆಗಿರೋದನ್ನ ಫಸ್ಟು ನೋಡಿದ ತಕ್ಷಣ ಈ ಥರ ಸೆಲೆಕ್ಷನ್ ಮಾಡ್ತೀವಿ, ನೋಡ್ಬೋದು. <clears throat> ಮತ್ತೆ ತೋರಿಸ್ಕೊಟ್ಬಿಡ್ತೀನಿ ನಿಂತ್ಕೊಳ್ಳೋದು ಮತ್ತು ಓಡಾಡೋದು ನೋಡ್ಬೋದು. ಆ್ಯಕ್ಟಿವ್ ಆಗಿ ಓಡಾಡಬೇಕು ಅಕ್ಕಿ. ಸ್ಟಾರ್ಟಿಂಗ್ ಸೆಲೆಕ್ಷನಲ್ಲಿ ಸ್ಟಾರ್ಟಿಂಗ್ ಪಾಯಿಂಟು ಇದು. ಈಗ ನೆಕ್ಸ್ಟ್ ಹಿಡ್ದು ಅಕ್ಕಿನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಅಕ್ಕಿ ಹಿಡ್ದು ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ನಾವು ಯಾವ ಥರ ಸೆಲೆಕ್ಷನ್ ಮಾಡ್ತೀವಿ ಅಂದರೆ, ಈಗ ಗುಜ್ರಿಲ ಮಾರ್ಕೆಟಲ್ಲಿ ಅಕ್ಕಿ ನಿಂತ್ಕೊಂಡಿದ್ದು ಮತ್ತು ಆ್ಯಕ್ಟಿವ್ ಆಗಿರೋದು ಹೇಳಿದೆ. ಅದಾದಮೇಲೆ ಅಕ್ಕಿನ ಈ ಥರ ಹಿಡ್ದು ನೋಡ್ತೀವಿ. ಅಕ್ಕಿ ಸ್ವಲ್ಪ ತೂಕ ಇರಬೇಕು. ಈ ಪೇಪರ್ ಹಂಗಿದ್ರೆ ಈ ಸುಕ್ಕ ಹೊಡೆದಿರೋದು ಇಲ್ಲ ಮೂಳೆ ಬಿಡ್ಕೊಂಡು ರೋಗಕ್ಕೆ ತಿರ್ಕೊಂಡಿರೋ ಲಕ್ಷಣಗಳು ಇರ್ತವೆ ಅಂದ್ಬಿಟ್ಟು ಫಸ್ಟು ಅಕ್ಕಿ ತೂಕ ಆಯ್ತಾ ಅಂತ ನೋಡ್ಕೊತೀವಿ. ಒಳ್ಳೆ ಅಕ್ಕಿಯಾಗಿ ಹುಷಾರು ತಪ್ಪಿದ್ರೂ ಎತ್ಕೊಂಬಂದು ನಾವು ರೆಡಿ ಮಾಡ್ಕೊತೀವಿ. ಅದಾದಮೇಲೆ ನೆಕ್ಸ್ಟು ಬಾಲ ನೋಡ್ತೀವಿ. ಸಿಂಗಲ್ ಟೈಲ್ ಇರಬೇಕು ಬಾಲ. ಮತ್ತು ಬಾಲ ಬಂದು ಹೋದ ವೀಡಿಯೋಗಳೆಲ್ಲ ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ ನಾನು. ಬಾಲ ಬಂದು ನೋಡ್ಬೋದು, ಈ ಬುಡದಿಂದ ಈ ಕೂದಲೆಲ್ಲ ನೋಡ್ಬೋದು. ಇಲ್ಲಿಂದ ನೋಡ್ತೀನಿ ಅಂದರೆ ಬಾಲ ಬಂದು ಇಷ್ಟೇ ಇರೋದು. ಹೆಚ್ಚು ಕಮ್ಮಿ ಇದು 3 ದಸ್ತದ ಹೆಣ್ಣು ನೋಡ್ಬೋದು ಎಷ್ಟು ಉದ್ದ ಐತೆ ಅಂತ. ಏನೊಂದು 2 ಇಂಚ್ ಬರ್ಬೋದೇನೋ ಅಷ್ಟೇ ಬಾಲ. ಈ ಥರ ಬಾಲದಲ್ಲಿ ಒಂದೊಂದು ಸಲ ಇಲ್ಲಿ ವೈಟ್ ಬರುತ್ತೆ, ಹೋದ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಆ ಥರ ವೈಟ್ ಇದ್ರೂ ಅವು ಒಳ್ಳೆ ಅಕ್ಕಿ. ಇದು ಬಾಲ, ಅಕ್ಕಿ ಹಿಡ್ದಾದ್ಮೇಲೆ ಬಾಲ ನೋಡ್ತೀವಿ. ಮತ್ತು ಅಕ್ಕಿ
ಈ ದಬ್ಬೆ ಬಂದು ಅಕ್ಕಿಲಿ ಗಟ್ಟಿಯಾಗಿರಬೇಕು. ಗಟ್ಟಿಯಾಗಿದ್ದರೆ ಅಕ್ಕಿ ಗಟ್ಟಿ ಏಟ್ ಮಾಡಿದಾಗ ತಡೆಯೋ ಶಕ್ತಿ ಇರುತ್ತೆ ಅಂತ ಅದೊಂದು ಸಿಂಪ್ಟಮು.
ನೆಕ್ಸ್ಟ್ ಅದಾದಮೇಲೆ ತಿರಿ ಫ್ರೆಂಡ್ಸ್, ನಮಗೆ ಅಕ್ಕಿ ಹಿಂಗೆ ಓಪನ್ ಮಾಡಿದ ತಕ್ಷಣ ಆರಾಮಾಗಿ ತಿರಿನ ಈ ಥರ ಓಪನ್ ಮಾಡಬೇಕು. ಆ ಥರ ಒಂದು ಸೆಲೆಕ್ಷನ್ ಮಾಡ್ತೀವಿ. ನೆಕ್ಸ್ಟ್ ಬಂದು ಅಕ್ಕಿಗಳಲ್ಲಿ ಲಾಲ್ ಕಟ್ ನೋಡ್ತೀವಿ. ಏನಕ್ಕೆ ಅಂತಂದರೆ ಈಗ ಒಂದರಲ್ಲಿ ಲಾಲ್ ಕಟ್ ಇಲ್ಲ ಇದ್ದರೆ ಇನ್ನೊಂದರಲ್ಲಿ ಲಾಲ್ ಕಟ್ ಇಲ್ಲದೆ ಇರೋದನ್ನ ಹಾಕೊಂಡು ಆ ಥರ ಚೂರಿ ಲೈನ್ಗಳಲ್ಲಿ ಇದು ಮಾಡ್ಕೋತೀವಿ. ತಿರಿ ಬಂದು ಚೂಪ್ ತಿರಿನಾರು ಇರಲಿ, ಇಲ್ಲ ಉದ್ದ ತಿರಿನಾರು ಇರಲಿ, ಇಲ್ಲ ಈ ದಪ್ಪ ತಿರಿ ಬರುತ್ತೆ ಒಂದೊಂದು ವೀಡಿಯೋಗಳಲ್ಲಿ. ಈಗ ನೆಕ್ಸ್ಟು ಅದು ತೋರಿಸ್ಕೊಡ್ತೀನಿ ಒಂದು ಅಕ್ಕಿನ. ಆ ಥರ ಹೆಂಗಾರ ಇರಲಿ, ತಿರಿ ಹಿಟ್ಟಿನಲ್ಲಿ ಈ ಥರ ಅಕ್ಕಿ ಹಿಂಗೆ ಓಪನ್ ಮಾಡಿದ ತಕ್ಷಣ ಓಪನ್ ಮಾಡಬೇಕು. ಮತ್ತು ಈ 3 ತಿರಿಲು ಸ್ವಲ್ಪ ಸ್ವಲ್ಪ ಈಗ ಏನು ಗ್ಯಾಪ್ ಕಾಣ್ತೈತೆ ಆ ಥರ ಗ್ಯಾಪ್ ಇರಬೇಕು. ಅವಾಗ ಹಂಗಿದ್ರೆ ಗಾಳಿಗೆ ಆರಾಮಾಗಿ ಅಕ್ಕಿ ಆರುತ್ತೆ ಅಂತ ಒಂದು ಸೆಲೆಕ್ಷನ್ ಮಾಡಿ ಆ ಥರ ಸೆಲೆಕ್ಷನ್ ಮಾಡ್ತೀವಿ. ಇನ್ನು ನೆಕ್ಸ್ಟು ರೆಕ್ಕೆ ಆಯಿತು. ಇನ್ನು
ಮೇಯ್ನ್ ಬಂದು ಫ್ರೆಂಡ್ಸ್ ತಲೆ. ಈ ತಲೆ ಹೆಂಗಿರಬೇಕು ಅಂದರೆ ಸರ್ಕಲ್ ಶೇಪ್ ಇರಬೇಕು. ಸಿಂಪಲಾಗಿ ಹೇಳಬೇಕು ಅಂತಂದರೆ ನೀವು ಅಕ್ಕಿನ ಈ ಥರ ಬೆಳ್ಳಲ್ಲಿ ಹಿಡಿದಾಗ ಎಲ್ಲೂ ಗ್ಯಾಪ್ ಇರಬಾರ್ದು, ಸರ್ಕಲ್ ಟೈಪಲ್ಲಿ ಇರಬೇಕು. ಇದೊಂದು ಸಿಂಪ್ಟಮು ಫ್ರೆಂಡ್ಸ್.
ನೆಕ್ಸ್ಟ್ ಬಂದು ಚೊಂಚು ನೋಡ್ತೀವಿ, ಗಿಡ್ಡಿ ಚೊಂಚು. ಮತ್ತು ಇದರಲ್ಲಿ ತುಂಬ ಜನ ಬಿಳಿ ಚೊಂಚು, ಕಪ್ಪು ಚೊಂಚು ಅಂತಾರೆ, ಅವೆಲ್ಲ ನಮಗೆ ಗೊತ್ತಿಲ್ಲ. ನಾವು ಚೊಂಚೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಗಿಡ್ಡಿ ಚೊಂಚು ಮತ್ತು ಈ ಥರ ಮೂಗು ದಪ್ಪ ಇರಬೇಕು. ಈ ಮೂಗು ದಪ್ಪ ಬರೋದ್ರಲ್ಲಿ ಒಂದು ಸುಮಾರು ಥರ ಐತೆ. ಒಂದು ನಮಗೆ ಗೊತ್ತಿರೋ ಹಂಗೆ ಒಂದು ಬಂದು ಆಲ್ರೆಡಿ ಇದರಲ್ಲಿ ದಪ್ಪ ಬಂದರೆ ಬ್ರೀಡ್ ಮಾಡಿಸೋರೆ ಅಂತ, ಅಂದರೆ ಒಂದು 2ರಿಂದ 3 ಸೂಲು ತೆಗ್ಸೋರೆ ಅಂತ. ಇನ್ನು ನೆಕ್ಸ್ಟ್ ಬಂದು ಅಕ್ಕಿ ಹೆಲ್ತಿಯಾಗಿದ್ದರೆ ಮತ್ತು ಒಳ್ಳೆ ಬ್ಲಡ್ ಲೈನಲ್ಲಿದ್ದರೆ ಅದೊಂದು ಮೂಗು ದಪ್ಪ, ಅದೊಂದು ನೆನ್ಪಿಟ್ಕೊಂಡಿರ್ತೀವಿ. ಇನ್ನು ನೆಕ್ಸ್ಟ್ ಬಂದು ಕಣ್ಣು ಮೇಯ್ನು ರೆಪ್ಪೆ. ಈ ರೆಪ್ಪೆ ಸುತ್ತ ವೈಟ್ ಏನೈತೆ ಅದು ವೈಟ್ ಇರಬೇಕು. ನಾವು ಸೆಲೆಕ್ಷನ್ ಮಾಡುವಾಗ ಒಂದೊಂದು ಪಿಂಕ್ ಇರುತ್ತೆ, ಅವು ಕೂಡ ಒಳ್ಳೆ ಅಕ್ಕಿಗಳೇ. ಈ ಥರ ವೈಟ್ ಇರಬೇಕು. ಇದು ಅಷ್ಟೇ ಒಳ್ಳೆ ಅಕ್ಕಿ ಸಿಂಪ್ಟಮ್ಗಳು. ಇನ್ನು ನೆಕ್ಸ್ಟ್ ಕಣ್ಣು ಬಂದರೆ ಹಳೆ ವೀಡಿಯೋಗಳಲ್ಲಿ ತುಂಬ ವೀಡಿಯೋಗಳಲ್ಲಿ ನೋಡಿದ್ದೀರಾ, ಅದನ್ನೂ ತೋರಿಸ್ಕೊಟ್ಬಿಡ್ತೀನಿ. ಕಣ್ಣು ಝೂಮ್ ಮಾಡಿ ಫ್ರೆಂಡ್ಸ್. ಈ ಥರ ಝೂಮ್ ಮಾಡಿದಾಗ ಅಕ್ಕಿಲಿ ಕಣ್ಣು ಒಡುಕ್ಲು ಕಣ್ಣು ಅಂತ ಏನು ಹೇಳ್ತಾರೆ, ಆ ಥರ ಒಡುಕ್ಲು ಕಣ್ಣು ಸೆಲೆಕ್ಟ್ ಮಾಡ್ತೀವಿ. ಬ್ರೀಡರ್ ಆದ್ರೂ ಇರಲಿ, ಅದು ಫ್ಲೇಯರ್ ಆದರೂ ಇರಲಿ, ಕಣ್ಣಲ್ಲಿ ಲೈಟಾಗಿ ಅನಾರಿ ಇರಬೇಕು ಮತ್ತು ಒಡುಕ್ಲು ಕಣ್ಣು, ಆಲ್ಗಣ್ಣಾದ್ರೂ ಆಗಿರಲಿ, ಕಳಂಕನಾರು ಆಗಿರಲಿ, ಪಿಲಂಕನಾದ್ರೂ ಆಗಿರಲಿ, ಯಾವ ಥರ ಆಗಿರಲಿ ಒಡುಕ್ಲು ಕಣ್ಣು. ಒಡುಕ್ಲು ಕಣ್ಣು ಅಂತಂದರೆ ಹಳೆ ಬ್ಲಡ್ ಲೈನ್ ಅಕ್ಕಿಗಳು ಅಂತ ನಾವು ಆಯ್ಕೆ ಮಾಡೋದು. ಅದೊಂದು ಕಣ್ಣಲ್ಲಿ ಮೇಯ್ನು ಅನಾರಿ ಮಾತ್ರ ಇರಲೇಬೇಕು ಅಕ್ಕಿ. ಮತ್ತು ಅಕ್ಕಿ ಕತ್ತು ಬಂದು ಈ ಥರ ದಪ್ಪ ಇರಬೇಕು. ಮತ್ತು ಬಣ್ಣ ನೋಡ್ಬೋದು ಯಾವ ಥರ ಕಾಣ್ತೈತೆ ಅಂತ, ನಿಮಗೆ ವೀಡಿಯೋದಲ್ಲಿ ಕಾಣ್ತೈತೆ ಅಲ್ವೋ ಗೊತ್ತಿಲ್ಲ. ಕೆಂಪು, ಬ್ಲೂ, ಒಂಥರ ಗ್ರೀನು ಅವೆಲ್ಲ ಇದ್ರೂ ಅದು ಒಳ್ಳೆ ಅಕ್ಕಿ ಅಂತ ನಾವು ಇದು ಮಾಡ್ತೀವಿ. ನೆಕ್ಸ್ಟು ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ, ಎದೆ ಅಗಲ ಬರಬೇಕು ಅಂತ. ಇನ್ನು ಮೇಯ್ನ್ ಬಂದು ಕಾಲು ಬಣ್ಣಗಳು ಅಂತ ಸುಮಾರು ಜನ ಹೇಳ್ತಾರೆ, ಕೆಂಪು, ಕರಿ ಕಾಲು ಲೈನ್ಗಳು ಅಂತ. ಅವೆಲ್ಲ ನಾವು ಕಾಲುಗಳಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇಲ್ಲಿ ಬಂದರೆ ನಮ್ಗೆ ಹಳುಬ್ರು ಹೇಳ್ಕೊಟ್ಟಿರಂಗೆ ತುಂಬ ಜನ ಗೊತ್ತಿರುತ್ತೆ, ಇಲ್ಲಿಂದ ಏಳಿಸಿದ್ರೆ 15 ಇರಬೇಕು ಅಂತ. 1 2 3 4 5 6 7 8 9 10 11 12 13 14 ಐತೆ. ಇದೊಂದು ಲೆಕ್ಕ ಹಾಕತ್ತೀವಿ. ಇದೊಂದು ಒಳ್ಳೆ ಬ್ಲಡ್ ಲೈನಲ್ಲಿ ಇದ್ದರೆ ಅದೊಂದು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಇದೊಂದು ಸಿಂಪ್ಟಮು
ಇನ್ನು ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಈ ಥರ ಕಾಲಲ್ಲಿ ಪೂಟಿದ್ರೆ, ಪೂಟ್ ಅಂತಂದರೆ ನೋಡ್ಬೋದು ಅಲ್ಲಿ ಕಾಲು ತುಂಬ ಕೂದಲಿದ್ರೆ ಇದು ಅಷ್ಟೇ ಅಕ್ಕಿ ಬ್ರೀಡಿಂಗ್ಗೆ ಮಾತ್ರ ತುಂಬ ಒಳ್ಳೆಯ ಅಕ್ಕಿ.
ಮಾಡ್ತೀವಿ. ಇನ್ನು ಮೇಯ್ನ್ ಬಂದು ಇಲ್ಲಿಂದ ಈ ಕಾಟ ಅಂತ ಏನು ಹೇಳ್ತಾರೆ, ಕಾಟ ಓಪನ್ ಆಗಿರಬಾರ್ದು, ಇದು ತೋರಿಸ್ಕೊಡೋಕ್ಕಾಗಲ್ಲ. ಕಾಟ ಇಲ್ಲಿ ಮುಟ್ಟಾಗ ಚೂರು ಓಪನ್ ಇರಬಾರ್ದು ಮತ್ತು ಗಟ್ಟಿಯಾಗಿರಬೇಕು. ಮತ್ತು ಎಲ್ಬು ಏನಂತಾರೆ, ಈ ಇಲ್ಲಿಂದ ಇಲ್ಲಿವರೆಗೂ ಕಾಟದವರೆಗೂ ಇರಬೇಕು ಅಂತ ತುಂಬ ಜನ ಹೇಳ್ಕೊಟ್ಟಿರ್ತಾರೆ. ಅದೊಂದು ಸೆಲೆಕ್ಷನು. ಅದು ಏನಿಲ್ಲ, ಅಕ್ಕಿ ಒಳ್ಳೆ ಬ್ಲಡ್ ಲೈನಲ್ಲಿ ಇರೋದಕ್ಕೆ ಒಂದು ಸಿಂಪ್ಟಮ್ ಅದೂ ಅಷ್ಟೇ. ಇದಿಷ್ಟು ನಾವು ಕ್ಲೀನಾಗಿ ಒಂದು ಅಕ್ಕಿಲಿ ಸೆಲೆಕ್ಟ್ ಮಾಡುವಾಗ ಸೆಲೆಕ್ಟ್ ಮಾಡೋದು ಫ್ರೆಂಡ್ಸ್. ಇದು ಬಂದು ಹೆಣ್ಣು. ಈಗ ಇದೇ ಪ್ಯಾಟ್ರನಲ್ಲಿ ನೆಕ್ಸ್ಟು ಒಂದು ಗಂಡು ಹಿಡಿದು ತೋರಿಸ್ಬಿಡ್ತೀನಿ. ನೆಕ್ಸ್ಟ್ ಇದೊಂದು ಗಂಡು ನೋಡ್ಬೋದು, ಕರಿ ರೆಕ್ಟರಲ್ಲಿ ಗಂಡು. ಇದೊಂದು ಅಷ್ಟೇ ನಮ್ಮದು ಬಂದ ಜೊತೆಗಳಲ್ಲಿ ಗಂಡು ಅಂತ ಏನು ಹೇಳ್ತೀವಿ ನೋಡ್ಬೋದು ಯಾವ ಥರ ನಿಂತ್ಕತ್ತೆ ಅಂತ. ಬಂದ ಜೊತೆಗಳಲ್ಲಿ ಗಂಡು ಎಲ್ಲ ವೀಡಿಯೋ ಹೋದ ವೀಡಿಯೋಗಳಲ್ಲೂ ತೋರಿಸಿದ್ದೀನಿ. ಇದೊಂದು ನಮ್ಮದು ಮೇಯ್ನ್ ಬಂದ ಜೊತೆಲಿ ಗಂಡು ಇದು ನೋಡ್ಬೋದು. ಇದನ್ನು ಅಕ್ಕಿ ನಿಂತ್ಕೊಳ್ಳೋ ಪ್ಯಾಟ್ರನು ಈ ಥರ ಪ್ಯಾಟ್ರನ್ಗಳಲ್ಲಿ ಅಕ್ಕಿಗಳು ಆ್ಯಕ್ಟಿವ್ ಆಗಿದ್ದಾಗ ಸೆಲೆಕ್ಷನ್ ಮಾಡ್ತೀವಿ. ಈ ಗಂಡಲ್ಲೂ ಅಷ್ಟೇ, ಇದರಲ್ಲಿ ಸೇಮು ರೆಕ್ಕೆ, ಕಾಟ, ಕಾಲು ಪ್ರತಿಯೊಂದು ಸೇಮೇ, ಆದರೆ ಕಣ್ಣು ಮಾತ್ರ ಯಾವ ಥರ ಇರುತ್ತೆ ಅನ್ನೋದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟು ಈ ಗಂಡು ನೋಡ್ಬೋದು. ಇದು ಬಂದು ಅದು ಹೋದ ವೀಡಿಯೋದಲ್ಲಿ ಹೋದ ಎಂಟು ತೋರಿಸಿದ್ದು ಬಂದು ಬ್ರೀಡರು ಪ್ಲಸ್ ಫ್ಲೇಯರು. ಫ್ಲೇಯರ್ ಇದ್ದಾಗ ಯಾವ ಥರ ಅಕ್ಕಿ ಸೆಲೆಕ್ಷನ್ ಮಾಡ್ತೀವಿ ಅಂದರೆ ನೋಡ್ಬೋದು, ಅಕ್ಕಿ ಕಣ್ಣು ಬಂದು ಡಾರ್ಕ್ ಆಗಿರಬೇಕು. ಕಣ್ಣು ಕರಿ ಪುತ್ಲಿ ಏನು ಹೇಳ್ತಾರೆ, ಅದರಲ್ಲಿ ನಾವು ನೋಡಿದ್ರೆ ನಮ್ಮ ಮುಖ ಕ್ಲೀನಾಗಿ ಕಾಣಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಕ್ಲೀನಾಗಿ ಕಾಣ್ತದೆ ಆ ಥರ. ನೆಕ್ಸ್ಟ್ ಬಂದು ಅಕ್ಕಿ ಕಣ್ಣು ನೋಡ್ಬೋದು ಎಷ್ಟು ಸಣ್ಣ ಮಾಡಿ ಹಿಡ್ಕತ್ತೆ ಅಂತ.
ನೋಡ್ಬೋದು. ಆ ಥರ ಸಣ್ಣ ಮಾಡಿ ಇಟ್ಕೋಬೇಕು. ಈ ಥರ ಫ್ಲೇಯರ್ ಕಣ್ಣುಗಳಲ್ಲಿ ಈ ಥರ ನೋಡ್ತೀವಿ ನಾವು ಫ್ಲೇಯರ್ ಇರೋ ಕಣ್ಣುಗಳಲ್ಲಿ. ಮತ್ತು ನೋಡ್ಬೋದು ಒಡಕ್ಲು ಯಾವ ಥರ ಐತೆ ಅಂತ ಕಣ್ಣು. ಅಷ್ಟೇ ಫ್ರೆಂಡ್ಸ್, ಅದು ಬ್ರೀಡರು ಪ್ಲಸ್ ಫ್ಲೇಯರ್ ಇದ್ದಾಗ ಆ ಥರ ನೋಡ್ತೀವಿ. ಬರೀ ಫ್ಲೇಯರ್ ಕಣ್ಣಾದರೆ ಈ ಥರ ನೋಡಿ ತೋರಿಸ್ತೀನಿ. ಇನ್ನೊಂದು ಹೆಣ್ಣಕ್ಕಿ ಐತೆ, ಅದನ್ನು ಕ್ಲೀನಾಗಿ ಆ ಕಣ್ಣು ಚೆನ್ನಾಗಿರುತ್ತೆ, ಆ ಕಣ್ಣು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಒಂದು ಹೆಣ್ಣು ತೋರಿಸ್ತೀನಿ ಅನ್ನಲ್ಲ, ಅದ್ರ ಕಣ್ಣು ಝೂಮ್ ಮಾಡಿ ತೋರಿಸ್ತಾ ಇರೋದು ನೋಡ್ಬೋದು ಫ್ರೆಂಡ್ಸ್. ಆ ವೈಬ್ರೇಷನ್ನು ಕಣ್ಣಲ್ಲಿ ಯಾವ ಥರ ಇರುತ್ತೆ ಅಂತ. ಫ್ಲೇಯರ್ ಐಸ್ಗಳಲ್ಲಿ ಈ ಥರ ವೈಬ್ರೇಷನ್ ಇರಬೇಕು. ಬ್ರೀಡರ್ ಪ್ಲಸ್ ಫ್ಲೇಯರಲ್ಲೂ ವೈಬ್ರೇಷನ್ ಬರ್ತದೆ. ಆದರೆ ಫ್ಲೇಯರ್ ಎತ್ಕೊಳ್ಳುವಾಗ ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಕಣ್ಣು ಹಿಡ್ದು ಬಿಡೋದು, ಮತ್ತು ನೋಡ್ಬೋದು ಯಾವ ಥರ ವೈಬ್ರೇಷನ್ ಮಾಡ್ತೈತೆ ಅಂತ. ವೀಡಿಯೋದಲ್ಲಿ ಕರೆಕ್ಟಾಗಿ ಕಾಣ್ತೈತೆ ಇಲ್ವೋ ಗೊತ್ತಿಲ್ಲ, ಬಿಸಿಲುಗ ಹಿಡ್ದು ಇಲ್ಲ ಕಣ್ಣಾರೆ ಕ್ಲೀನಾಗಿ ನೋಡಿದ್ರೆ ಅಕ್ಕಿ ಹಿಡ್ದು ಹಿಡ್ದು ಬಿಡ್ತೈತೆ ಪುತ್ಲಿನ. ಆ ಥರ ಹಿಡ್ದು ಬಿಡಬೇಕು ಮತ್ತು ವೈಬ್ರೇಷನ್ ಇರಬೇಕು ಕಣ್ಣಲ್ಲಿ, ಕ್ಲೀನಾಗಿ ಗಮನಿಸಿದ್ರೆ ಕಾಣ್ತದೆ. ನೋಡ್ಬೋದು ಫ್ರೆಂಡ್ಸ್, ಒಂದು 10 ಸೆಕೆಂಡು ತೋರಿಸ್ಕೊಟ್ಬಿಡ್ತೀನಿ ಯಾವ ಥರ ಅಂತ. ನೋಡ್ಬೋದು ಈ ಥರ ಅಕ್ಕಿಲಿ ವೈಬ್ರೇಷನ್ ಇರಬೇಕು. ಈ ಥರ ಇರೋ ಅಕ್ಕಿನೂ ಒಳ್ಳೆ ಬ್ಲಡ್ ಲೈನ್ ಅಕ್ಕಿನೇ, ಮತ್ತು ಇದ್ರ ಪಟ್ಟಗಳು ಕೂಡ ಆರೇ ಆಡ್ತವೆ ಅನ್ನೋ ಒಂದು ನಂಬಿಕೆ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೇಳೋದು ಬಂದೆ, ಇದು ಬಾಡಿ ಮೇಲೆ ಕಚ್ಪುಟ್ಗಳು ಬಂದಿರುತ್ತೆ. ಅವೆಲ್ಲ ಅಕ್ಕಿಗಳಲ್ಲಿ ಒಳ್ಳೆ ಅಕ್ಕಿಗಳಿದ್ದು ಕಚ್ಪುಟ್ಟಿದ್ರೆ ಅವು ಒಂದೊಂದು ಬ್ಲಡ್ ಲೈನ್ಗಳಲ್ಲಿ ಒಂದೊಂದು ಥರ ಕಚ್ಪುಟ್ಗಳು ಬರುತ್ತೆ. ಒಂದೊಂದು ಅಕ್ಕಿಗಳಿಗೆ ಈ ಕತ್ತತ್ರ ಬರುತ್ತೆ, ಒಂದೊಂದು ಬೆನ್ನಲ್ಲಿ ಬರುತ್ತೆ, ಇನ್ನೊಂದು ಇಲ್ಲಿ ಹಿಂದೆಗಡೆ ಇಲ್ಲಿ ನೋಡ್ಬೋದು ಈ ಥರ ಬಂದಿರುತ್ತೆ. ಅವೆಲ್ಲ ಅಷ್ಟೇ, ಅವು ಒಳ್ಳೆ ಬ್ಲಡ್ ಲೈನಲ್ಲಿ ಇದ್ದರೆ ಬಂದಿರೋದಕ್ಕೆ ಅವು ಒಳ್ಳೆ ಸಿಂಪ್ಟಮ್ಗಳು. ಅದ್ರ ಬಗ್ಗೆ ಎಲ್ಲ ನಮ್ಗೆ ಅಷ್ಟು ಗೊತ್ತಿಲ್ಲ, ಮತ್ತು ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ. ಇದು ಅಷ್ಟೇ ಈ ಫ್ರೆಂಡ್ಸ್, ಈ ಥರ ಅಕ್ಕಿಗಳು ನಾನು ಇಲ್ಲೇ ಹೇಳ್ಬಿಡ್ತಾ ಇದ್ದೀನಿ, ನೋಡ್ತಿದ್ದಂಗೆ ನೀವು ಸೆಲೆಕ್ಟ್ ಮಾಡ್ಬೋದು. ಯಾವ ಥರ ಅಂತಂದರೆ ಇದು ಬಾಲನಾರು ಇರಲಿ, ಇಲ್ಲ ತಿರಿಲಾರು ಹೆಂಗಾರು ಇರಲಿ, ನೋಡಿ ಚೂಪ್ ತುರಿ ತುಂಬ ಉದ್ದ ತಿರಿ ಇದ್ದಾಗ ಇದಕ್ಕೆ ಶಾರ್ಟ್ ತಿರಿ ಮತ್ತು ದಪ್ಪ ಇರೋ ತಿರಿಗಳು ಹಾಕೊಂಡ್ರೆ ಪಟ್ಟಗಳು ಆರ್ತವೆ ಅನ್ನೋ ಒಂದು ನಂಬಿಕೆ ನಮಗೆ. ಕೆಂಪು ಛಾಯೆ ನೋಡ್ಬೋದು. ಅದು ಮೇಯ್ನ್. ಇನ್ನೊಂದು ಫ್ರೆಂಡ್ಸ್ ಹೇಳೋದು ಮರ್ತೋಗ್ಬಿಟ್ಟಿದೆ, ಅಕ್ಕಿಗಳು ಸೆಲೆಕ್ಟ್ ಮಾಡುವಾಗ ಮೇಯ್ನ್ ಈ ಥರ ಕೆಂಪು ಛಾಯೆ ಜಾಸ್ತಿ ಇದ್ದರೆ ಪಕ್ಕ ಅಕ್ಕಿ ಹಳೆ ಬ್ಲಡ್ ಲೈನ್ನ ಎಳ್ಕೊ ಬಂದೈತೆ ಅಂದರೆ ಹಳೆ ಬ್ಲಡ್ ಲೈನು ಅಕ್ಕಿಗಳದು ಅಂತ ಅರ್ಥ. ಫ್ರೆಂಡ್ಸ್, ನಾನು ಏನು ಹೇಳ್ತಿದ್ದೀನಿ, ಇಂಥ ಅಕ್ಕಿ ಸಿಕ್ಕಿದ ತಕ್ಷಣ ನೀವು ಕಣ್ಣು ಮುಚ್ಕೊ ಯಾಕೆ ಎತ್ಕೋಬೋದು ಅಂತಂದರೆ ಇದ್ರ ಕಣ್ಣು ನೋಡ್ಬೋದು ಯಾವ ಥರ ಐತೆ ಅಂತ. ಬ್ರೀಡರ್ ಪ್ಲಸ್ ಫ್ಲೇಯರ್ ರಿಂಗು ಈ ಥರ ಇದ್ದರೆ ನೀವು ಹೆಂಗೆ ಬೇಕಾದ್ರೂ ಅಕ್ಕಿನ ಹೆಂಗಾರ ಇರಲಿ, ಅದು ಹುಷಾರಾದ್ರೂ ತಪ್ಪಿರಲಿ ಇಲ್ಲ ಹೆಂಗಾರ ಇರಲಿ, ನೀವು ಎತ್ಕೊಬಂದು ರೆಡಿ ಮಾಡ್ಕೊಬಿಟ್ರೆ ತುಂಬ ಒಳ್ಳೆ ಅಕ್ಕಿ. ನೀವು ಇದಕ್ಕೆ ಎಂಥ ಅಕ್ಕಿ ಹಾಕಿದ್ರೂ ಇದರಲ್ಲಿ ಪಟ್ಟಗಳು ಮಿನಿಮಮ್ ಒಂದು 3 ಅವರ್ 4 ಅವರ್ ಆರೇ ಆಡ್ತವೆ ಅನ್ನೋದು ನಮ್ಗೆ ಅನುಭವನೂ ಆಗಿದೆ, ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು ಫ್ರೆಂಡ್ಸ್. ನೋಡ್ಬೋದು ಯಾವ ಥರ ಐತೆ ಅಂತ ಕಣ್ಣು ಝೂಮ್ ಮಾಡಿ ತೋರಿಸ್ತೀನಿ
ಫ್ರೆಂಡ್ಸ್. ನೋಡ್ಬೋದು ಆ ಕಣ್ಣಲ್ಲಿ ನೋಡ್ಬೋದು ಬ್ರೀಡರು ಪ್ಲಸ್ ಫ್ಲೇಯರು ರಿಂಗ್ ಎಷ್ಟು ಡಾರ್ಕ್ ಆಗೈತೆ, ಮತ್ತು ಒಡಕ್ಲು ನೋಡ್ಬೋದು ಕಣ್ಣಲ್ಲಿ, ಮತ್ತು ಅನಾರಿನೂ ನೋಡ್ಬೋದು ಎಷ್ಟು ಚೆನ್ನಾಗೈತೆ ಅಂತ. ಈ ಥರ ಅಕ್ಕಿ ಸಿಕ್ಬಿಟ್ರೆ ಯಾವುದೇ ಕಾರಣಕ್ಕೂ ಬಿಡೋಕೋಗ್ಬಿಡಿ ಫ್ರೆಂಡ್ಸ್. ನಿಮ್ಮ ರೇಟಿಗೆ ಬಂದರೆ ಪಕ್ಕ ಪರ್ಚೇಸ್ ಮಾಡಿ, ಇದ್ರಲ್ಲಿ ಪಟ್ಟ ಆರೇ ಆರ್ತದೆ. ಇದೊಂದು ಸಿಂಪ್ಟಮ್ ಫ್ರೆಂಡ್ಸ್ ಅಕ್ಕಿ ಹಿಡಿಯೋದ್ರಲ್ಲಿ.
ಇದಿಷ್ಟು ನಾವು ಅಕ್ಕಿನ ಸೆಲೆಕ್ಷನ್ ಮಾಡೋದು. ನಿಮಗೆ ವಿಡಿಯೋ ತುಂಬ ಸಿಂಪಲಾಗಿ ಹೇಳಿದ್ದೀನಿ ಅಂತ ನನಗೆ ಅನಿಸಿದೆ.
ಇದಿಷ್ಟು ಈ ಪ್ಯಾಟ್ರನಲ್ಲಿ ನಾವು ಅಕ್ಕಿನ ಸೆಲೆಕ್ಟ್ ಮಾಡ್ತೀವಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಬೋದು, ಇಲ್ಲಿ ಒಟ್ಟು ಎರಡು, ಇಲ್ಲೊಂದು ಐದು ಜೊತೆ, ಅಲ್ಲೊಂದು ಎರಡು ಮೂರು ಜೊತೆ ಹಾಕಿದ್ದೀವಿ. ಇನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವ ಥರ ಗಂಡು ಮತ್ತು ಹೆಣ್ಣ ಸೆಲೆಕ್ಟ್ ಮಾಡಿ ಜೊತೆ ಹಾಕಿದ್ದೀವಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ತೋರಿಸ್ಕೊಡುವೆ, ವೀಡಿಯೋ ಲೆಂತ್ ಆಗ್ತಿರೋದ್ರಿಂದ.
ಸದ್ಯಕ್ಕೆ ನಾವು ಯಾವ ಥರ ಹಕ್ಕಿನ ಆಯ್ಕೆ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಬೇರೆ ಬೇರೆಯವರು ಬೇರೆ ಬೇರೆ ಥರ ಅವ್ರಿಗೆ ಗೊತ್ತಿರೋಂಗೆ ಹಕ್ಕಿಗಳ್ನ ಆಯ್ಕೆ ಮಾಡ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ತಪ್ಪು ಅಂತ ನಾವು ಹೇಳಲ್ಲ. ನಾವು ಯಾವ ಥರ ಹಕ್ಕಿಗಳ್ನ ಆಯ್ಕೆ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದಾ. Bye friends.